ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಆರಾಧನಾ ಮನೆಯಲ್ಲಿ ಕಾಣಿಸ್ತಿಲ್ಲ. ಹಾಗಿದ್ರೆ ಇಲ್ಲಿ ಆರಾಧನಾ ಮನೆ ಬಿಟ್ಟು ಹೋಗ್ಬಿಟ್ಲ? ಮದುವೆ ಮಾಡಿಸ್ತೀನಿ ಅಂತ ಹೇಳಿದ ಆರಾಧನಾ ಏನು ಮಾಡೋಕೆ ಹೊರಡ್ತಿದ್ದಾಳೆ? ಹಾಗಿದ್ರೆ ಇಲ್ಲಿ ಅಮ್ಮು ಗೆದ್ಬಿಟ್ಲ, ಆರಾಧನಾ ಸೋತು ಹೋಗ್ಬಿಟ್ಲ, ಸೋತು ಮನೆ ಬಿಟ್ಟು ಹೋದ್ಲ, ಏನಾಗ್ತದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ ವಿರುದ್ಧ ರಿಪೋರ್ಟ್ ಬಂದಿದೆ. ಇದಕ್ಕೆಲ್ಲ ಕಾರಣ ಅಮ್ಮು. ಅಮ್ಮು ಮಾಡಿದ ಕಿತಾಪತಿಯಿಂದ ಡಾಕ್ಟರ್ನ ಬುಟ್ಟಿಗೆ ಹಾಕೊಂಡಿದ್ದ ದುಡ್ಡು ಕೊಟ್ಟು ಈ ರೀತಿ ರಿಪೋರ್ಟ್ ಬರುವ ಹಾಗೆ ಮಾಡ್ತಾರೆ. ಆದರೆ ಇಲ್ಲಿ ಸುಶಾಂತ್ ಮಾತ್ರ ಈ ಒಂದು ರಿಪೋರ್ಟಲ್ಲಿ ಇರ್ತಕ್ಕಂಥದ್ದು ಸತ್ಯ ಅಲ್ಲ, ನಾನು ಯಾವುದೇ ಕಾರಣಕ್ಕೂ ಕೂಡ ರೇಷ್ಮಾ ಮಗುವಿನ ತಂದೆ ಆಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹಠಕ್ಕೆ ಬಿದ್ದಿದ್ದಾನೆ. ಆದರೆ ಇಲ್ಲಿ ಆರಾಧನಾ ರಿಪೋರ್ಟ್ನ ನಂಬ್ತಿದ್ದಾಳೆ. ಕಣ್ಮುಂದೆ ಕಾಣಿಸ್ತಿರೋ ರಿಪೋರ್ಟನ್ನ ನಂಬದೆ ಇನ್ನೇನು ಮಾಡೋಕ್ಕಾಗತ್ತೆ ಅಂತ. ಆದರೆ ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಮಗನ ಹೊರಗಡೆ ದಬ್ಬೋಕೆ ಮುಂದಾಗ್ತಿದ್ದಾಗೆ ಈ ಕಡೆ ಆರಾಧನಾ ಬಂದು ತಡಿತಾಳೆ. ಈ ಮನೆಯಿಂದ ಹೋಗ್ಬೇಕಾಗಿರೋದು ನಾನು, ರೇಷ್ಮಾ ಆಗಲಿ ಸುಶಾಂತ್ ಆಗಲಿ ಈ ಮನೆಯಿಂದ ಹೋಗ್ಬೇಕಾಗಿಲ್ಲ, ಯಾಕಂದ್ರೆ ಈ ಮನೆ ಮಗ ಸೊಸೆ ಮತ್ತೆ ಅವರು ಅಂತ ಹೇಳ್ತಿದ್ರೆ ಈ ಕಡೆ ಧರ್ಮೇಂದ್ರ ಪ್ರಧಾನ್ ಶಾಕ್ ಆಗ್ತಿದ್ದಾರೆ. ಜೊತೆಗೆ ನಾನು ರೇಷ್ಮಾಗೆ ಮಾತು ಕೊಟ್ಟಿದ್ದೆ, ರಿಪೋರ್ಟ್ ಅವಳ ಪರವಾಗಿ ಬಂದರೆ ಖಂಡಿತ ಆ ಕ್ಷಣ ನನ್ನ ಗಂಡನ್ನ ಬಿಟ್ಕೊಟ್ಟು ನಾನು ಈ ಮನೆಯಿಂದ ಹೋಗ್ತೀನಿ ಅಂತ. ಅಂತದ್ದಾಗೆ ಏನಮ್ಮ ಇವನು ನಂಬ್ಕೊಂಡು ಅಂತ ಮಾತು ಕೊಟ್ಟಿಯ ನೀನು, ಇವನು ಬದಲಾಗೋ ಜಾಯಮಾನ ಅಲ್ಲ ಅಂತ ನನಗೆ ಗೊತ್ತಿತ್ತು, ಆದರೆ ನೀನು ಬಂದು ಬದಲಾಯಿಸ್ದೆ ಅನ್ಕೊಂಡೆ. ಏನು ಮಂಗ್ಳ, ನೀನು ಈ ಮನೆಯಿಂದ ಹೋಗಬಾರ್ದು, ಯಾವುದೇ ಕಾರಣಕ್ಕೂ ಹೋಗಬಾರ್ದು ಅಂತ ಕೇಳ್ಕೊತಾರೆ. ಈ ಕಡೆ ಸಾವಿತ್ರಿ ಅವರು ಕೂಡ ಕೇಳ್ಕೊತಾರೆ. ಆದರೆ ಅಮ್ಮಗಂತೂ ಖುಷಿ ಆಗ್ತದೆ. ಆದರೆ ಈ ಮನೆಯಿಂದ ನಾನು ಹೋಗೇ ಹೋಗ್ತೀನಿ, ಆದರೆ ಹೋಗೋಕ್ಕೂ ಮುನ್ನ ನನ್ನ ಗಂಡನಿಗೆ ಮತ್ತು ರೇಷ್ಮಾಗೆ ಇಬ್ರಿಗೂ ಕೂಡ ಮದುವೆ ಮಾಡಿಸಿ ಹೋಗ್ತೀನಿ. ನೋಡು ರೇಷ್ಮಾ, ನಿಮ್ಮಿಬ್ರಿಗೆ ಸಂಬಂಧ ಇದೆ, ಪ್ರೀತಿ ಇದೆ, ಪ್ರೀತಿ ಸಾಕ್ಷಿಯಾಗಿ ಮಗು ಹುಟ್ಟುತ್ತದೆ, ಆದರೆ ಅದು ನೈತಿಕವಾಗಬೇಕಲ್ವ? ನೈತಿಕ ಸಂಬಂಧ ಆಗ್ಬೇಕಂದ್ರೆ ಮದುವೆ ಅನ್ನೋ ಸಂಕೋಲೆ ಬೀಳಬೇಕಲ್ವ? ನಿನ್ನ ಮತ್ತು ಸುಶಾಂತ್ ಪ್ರೀತಿಗೆ ನಾನು ನಿಮ್ಮಿಬ್ರನ್ನ ಕೂಡ ಮದುವೆ ಮಾಡಿಸ್ತೀನಿ ಅಂತ ಹೇಳ್ತದಾಗೆ ಸುಶಾಂತ್ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ನಾನು ಅವ್ರನ್ನ ಪ್ರೀತಿಸ್ತಿದ್ದೀನಿ, ಮದುವೆ ಆಗ್ತೀನಿ ಅಂತ ನಿಮ್ಮ ಹತ್ರ ಕೇಳಿದ್ದ ಅಂತ ಕೇಳ್ತಿದ್ರೆ ಸಾಕ್ಷಿಯಾಗಿ ಮಗುನೇ ಇದೆಯಲ್ಲ ಅಂತ ಆರಾಧನಾ ಹೇಳ್ತಾಳೆ. ಸುಶಾಂತ್ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆದರೆ ಇಲ್ಲಿ ನೀವಿಬ್ರು ಕೂಡ ಮೊದಲೇ ಸುಶಾಂತ್ ಅವರು ಅವ್ರನ್ನ ಪ್ರೀತಿ ಮಾಡ್ತಿದ್ರು ಅಂತ ಅನ್ಕೊಂಡಾಗ ಅವಳನ್ನ ಸೊಸೆಯಾಗಿ ಸ್ವೀಕರಿಸೋಕೆ ರೆಡಿ ಇದ್ರಲ್ವ, ಈಗಲೂ ಕೂಡ ನಾನು ಬಂದೇ ಇಲ್ಲ ಅಂತ ಅನ್ಕೊಂಬಿಡಿ. ನಿಜ ಹೇಳಬೇಕು ಅಂದರೆ ಅವರಿಬ್ರು ನಡುವೆ ಬಂದಿದ್ದು ನಾನು, ಈ ಮನೆಯಿಂದ ಹೋಗ್ತೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿರಿ ಅಂತ ಆರಾಧನಾ ಹೇಳ್ತಾಳೆ. ಆದರೆ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಅಮ್ಮು ಅಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ದಾಳೆ. ರೇಷ್ಮಾಗೆ ಕಂಗ್ರ್ಯಾಚುಲೇಷನ್ನ ನಂದು ಕೂಡ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಗಣಪತಿ ಅಂಕಲ್ ಹಾಗೆ ಅಮ್ಮು ಕೂಡ ಬಂದು ಕಂಗ್ರ್ಯಾಚುಲೇಷನ್ ಹೇಳ್ತಿದ್ದಾರೆ. ಏನು ನನ್ನ ಕೈಲಿ ಆಗ್ತಿರೋದನ್ನ ಅಮ್ಮು ರೇಷ್ಮಾ ನೀನು ಮಾಡಿದೆ, ಎಷ್ಟು ಖುಷಿ ಆಗ್ತದೆ ಗೊತ್ತಾ? ಆರಾಧನಾ ಈ ಮನೆಯಿಂದ ಹೋಗ್ತಿದ್ದಾಳೆ ಅಂತ ನೆನೆಸ್ಕೊಂಡ್ರೆ ತುಂಬ ಖುಷಿ ಆಗ್ತದೆ. ಅಂದಾಗ ಅಕ್ಕ ಇದು ಎಲ್ಲದಕ್ಕೂ ಕೂಡ ಕಾರಣನೇ ನೀವು, ನೀವಿಲ್ಲದೆ ಇದ್ದಿದ್ರೆ ಖಂಡಿತ ಇದು ಯಾವುದನ್ನು ಕೂಡ ಮಾಡೋಕೆ ಆಗ್ತಿರ್ಲಿಲ್ಲ. ನೀವು ಹಾಸ್ಪಿಟಲ್ಗೆ ಬಂದು ದುಡ್ಡು ಕೊಟ್ಟು ಡಾಕ್ಟರ್ನ ಬುಟ್ಟಿಗೆ ಹಾಕೊಂಡಿದ್ದಕ್ಕೇ ರಿಪೋರ್ಟ್ ಈ ರೀತಿ ಬಂದಿದ್ದು ಅಂತ ಹೇಳ್ತಿದ್ದಾಳೆ. ಆದರೂ ಕೂಡ ನೀನು ನನಗೆ ವಿರುದ್ಧವಾಗಿ ಮನೆಗೆ ಬಂದು ಸೇರಿಕೊಂಡು ತಿರುಗಿ ಬಿದ್ದಾಗ ನಂಗೆ ತುಂಬ ಸಿಟ್ಟು ಬಂದಿತ್ತು. ಆದರೆ ಇವಾಗ ಖಂಡಿತ ನೀನು ಏನು ಮಾಡ್ತಿದ್ಯೋ ಅದು ಎಲ್ಲವೂ ಕೂಡ ಸರಿಯಾಗೇ ಇದೆ ಅಂತ ಹೇಳ್ತಿದ್ರೆ ಈ ಕಡೆ ಗಣಪತಿ ಅಂಕಲ್ ಅಂತೂ ಏನಮ್ಮ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆದೆ, ಈ ಮನೆಗೂ ಸೊಸೆ ಆಗ್ತಿದ್ಯಾ, ಸುಶಾಂತ್ನ ಮದುವೆ ಆಗ್ತಿದ್ಯಾ, ಇಡೀ ಆಸ್ತಿ ನಿನಗೆ ಸಿಗ್ತದೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಕೆಂಡಾಮಂಡಲ ಆಗ್ಬಿಡ್ತಾಳೆ ರೇಷ್ಮಾ. ಯಾಕೆ ರೇಷ್ಮಾ ಈ ರೀತಿ ಇದೆಯಾ, ಯಾಕೆ ನಂಗೆ ಮದುವೆ ಆಗೋದಕ್ಕೆ ಇಷ್ಟ ಇಲ್ವಾ ಸುಶಾಂತ್ನ ಅಂತ ಅಮ್ಮು ಕೇಳ್ತಿದ್ದಾಗೆ, ಇಲ್ಲ, ಯಾವುದೇ ಕಾರಣಕ್ಕೂ ನನಗೆ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ. ಈ ಮನೆಗೆ ಬಂದಿದ್ದು ನಾನು ಅವನ್ನ ಮದುವೆ ಆಗಬೇಕು ಅಂತಲ್ಲ, ಅವ್ನು ಯಾವಾಗಲೂ ಕೂಡ ಆರಾಧನಾ ಆರಾಧನಾ ಅಂತಿರ್ತಾನೆ, ಅಂಥವನ್ನ ಪ್ರೀತಿನ ನಾನು ಪಡೆಯೋಕ್ಕಾಗತ್ತಾ? ಖಂಡಿತ ಇಲ್ಲ. ನನಗೆ ಯಾವುದೇ ರೀತಿ ಮದುವೆ ಆಗೋ ಇಂಟೆನ್ಷನ್ ಇಲ್ಲ, ಇಡೀ ಮನೆ ಆಸ್ತಿ ಹೊಡಿಬೇಕು ಅಂತ ಅಷ್ಟೇ ನಾನು ಅನ್ಕೊಂಡಿದ್ದು ಅಂತ ಹೇಳ್ತಿದ್ದಾಗೆ ಏನು ಮಾತಾಡ್ತಿದ್ಯಾ ಆರಾಧನಾ, ಈ ಮನೆ ಬಿಟ್ಟು ಹೋಗಬೇಕು ಅಂದರೆ ನೀನು ಮದುವೆ ಆಗಲೇಬೇಕು ರೇಷ್ಮಾ. ಕೆಲವೊಮ್ಮೆ ನಾವು ಅನ್ಕೊಂಡಿದ್ದನ್ನ ಸಾಧಿಸ್ಬೇಕು ಅನ್ಕೊಂಡಾಗ ಇಂಥದನ್ನೆಲ್ಲ ತಾಳ್ಮೆಯಿಂದ ಮಾಡಬೇಕಾಗತ್ತೆ, ಯಾಕೆ ಕೋಪ ಮಾಡ್ಕೋತಿದ್ಯಾ ಅಂತ ಹೇಳ್ತಿದ್ದಾರೆ. ಒಪ್ಕೋ ಅಂತ ಹೇಳ್ತಿದ್ದಾರೆ ಅಮ್ಮು. ಈ ಕಡೆ ನಂದು ಕೂಡ ಹೌದು, ಬೇಕಿದ್ರೆ ಆಮೇಲೆ ಡಿವೋರ್ಸ್ ಕೊಡ್ಬೋದು, ಆಸ್ತಿ ಕೂಡ ನಿನಗೆ ಸಿಗತ್ತೆ ಅಂತ ರೇಷ್ಮಾಗೆ ಹೇಳ್ತಿದ್ದಾಗೆ ರೇಷ್ಮಾ ಕೂಡ ಸರಿ ಅಂತ ಒಪ್ಕೋತಾಳೆ. ತದನಂತರ ಆ ಕಡೆ ಆರಾಧನಾ ತಾನು ಮತ್ತು ಸುಶಾಂತ್ ಕಳೆದಿದ್ದ ವಟಾರದಲ್ಲಿ ಕಳೆದಿದ್ದ ಎಲ್ಲ ಕ್ಷಣಗಳನ್ನ ಕೂಡ ಯೋಚನೆ ಮಾಡ್ಕೋತಿದ್ದಾಳೆ, ಯೋಚನೆ ಮಾಡ್ತಿದ್ದಾಳೆ. ಏನ್ ದೇವ್ರೆ, ನನ್ನ ಜೀವನದಲ್ಲಿ ಕತ್ಲು ಅನ್ನೋದೇ ಇತ್ತು, ರಾಜ್ ಬಂದಮೇಲೆ ನನ್ನ ಜೀವನದಲ್ಲಿ ಬೆಳಕು ತಂದೆ ಅಂತ ಅಂದ್ಕೊಂಡೆ, ಆದರೆ ಅದನ್ನು ಇಷ್ಟು ಬೇಗ ನನ್ನಿಂದ ಕಿತ್ಕೊಂಡು ಕತ್ಲು ಮಾಡ್ತೀಯ ಅಂತ ನಾನಂತೂ ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಿದ್ದಾಳೆ, ನೊಂದ್ಕೊಂಡು ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಕತ್ಲಲ್ಲಿ ಕೂತಿರೋ ಆರಾಧನಾ ಮುಂದೆ ಬೆಳಕನ್ನ ಹಿಡಿದು ತರ್ತಾನೆ ಇಲ್ಲಿ ಸುಶಾಂತ. ಆಫ್ ಮಾಡಿ ಅಂತ ಹೇಳಿದ್ರೆ ಯಾಕೆ ಈ ರೀತಿ ಮಾತಾಡ್ತಿದ್ರೆ, ಯಾವ ಹೆಂಡತಿ ಆದರೂ ಗಂಡಂಗೆ ಇನ್ನೊಂದು ಮದುವೆ ಮಾಡ್ಸೋಕೆ ನೋಡ್ತಾಳೆ, ನೀವೇ ಮೊದಲು ಅನ್ಸುತ್ತೆ ಅಂತ ಹೇಳ್ತಿದ್ರೆ ಇನ್ನೇನು ಮಾಡೋದು, ನನಗೆ ಬೇರೆ ಯಾವ್ದು ಆಪ್ಷನ್ ಇದೆ, ನಿಮ್ಮ ಮಗು ಅವಳ ಹೊಟ್ಟೆಲಿ ಬೆಳೀತಿದೆ, ನಿಮ್ಮ ಪ್ರೀತಿ ಕೊಡಿದೆ ಅಂದಮೇಲೆ ನನಗೆ ಇನ್ನೇನು ಸಾಧ್ಯ ಇದೆ, ಅದನ್ನು ಮಾಡಿದೆ ಅಂದಾಗ ನೀವೇ ಎಲ್ಲ ಡಿಸೈಡ್ ಮಾಡಿಬಿಟ್ರಾ? ನನ್ಗೆ ಯಾವುದೇ ಕಾರಣಕ್ಕೂ ಕೂಡ ಆ ರಿಪೋರ್ಟ್ ಹಾಗೆ ಬಂತು ಅಂದ ಮಾತ್ರಕ್ಕೆ ನಾನು ತಪ್ಪು ಮಾಡಿಲ್ಲ, ನಾನು ಅವಳ ಮಗುವಿನ ತಂದೆ ಆಗೋದಕ್ಕೆ ಸಾಧ್ಯವೇ ಇಲ್ಲ, ಯಾವತ್ತಿದ್ರೂ ನೀವೇ ನನ್ನ ಹೆಂಡತಿ, ಯಾಕೆ ನಿಮ್ಗೆ ಅರ್ಥ ಆಗ್ತಿಲ್ಲ, ನಾನು ನಿಮ್ಮನ್ನು ಮದುವೆ ಮಾಡಿಸಿ ಅಂತ ಕೇಳಿದ್ನ, ಇದರಿಂದ ಇಬ್ಬರು ಬದುಕು ಹಾಳಾಗ್ತಿದೆ, ನಂದು ಮತ್ತು ನಿಮ್ಮದು, ನೀವು ಯಾಕೆ ನಿಮ್ಮ ಬಗ್ಗೆ ಯೋಚನೆ ಮಾಡಿದೆ ಅವಳ ಬಗ್ಗೆ ಯೋಚನೆ ಮಾಡ್ತಿದ್ರ ಅಂದಾಗ ಸ್ವಾರ್ಥಿಯಾಗಿ ಅಲ್ಲಿ ರೇಷ್ಮಾ ನಿಮ್ಮ ಮಗುಗೆ ತಾಯಿ ಆಗ್ತಿದ್ದಾಳೆ, ಆ ರೀತಿ ತಾಯಿ ಆಗ್ತಿರೋ ಸಂದರ್ಭದಲ್ಲಿ ಸ್ವಾರ್ಥಿಯಾಗಿ ನನಗೆ ಯೋಚನೆ ಮಾಡೋದಕ್ಕಾಗೋದಿಲ್ಲ ಅಂತ ಆರಾಧನಾ ಹೇಳ್ತಾಳೆ. ನಿಮ್ಗೆ ಎಷ್ಟು ಹೇಳಿದ್ರೂ ಅರ್ಥ ಆಗೋದಿಲ್ವಾ? ನನ್ನ ಪರ್ಮಿಷನ್ ಕೇಳಿದ್ರಾ ನೀವು? ನಾನು ಹೇಳಿದ್ನ ಅವಳನ್ನ ಮದುವೆ ಆಗ್ತೀನಿ ಅಂತ ಅಂತ ಹೇಳ್ತಿದ್ರೆ ಏನೂ ಹೇಳೋದು ಕೇಳೋದು ಬೇಕಾಗಿಲ್ಲ, ಎಲ್ಲ ಕೂಡ ಕಾಣಿಸ್ತಿದೆಯಲ್ಲ ಅಂತ ಆರಾಧನಾ ಹೇಳ್ತಿದ್ದಾಗೆ ಸುಶಾಂತ್ಗೆ ಎಷ್ಟು ಮಾತಾಡಿದ್ರು ಇಷ್ಟು ಅಂತ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ನಂತರ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಆರಾಧನಾ ಮನೇಲಿ ಕಾಣಿಸ್ತಿಲ್ಲ. ಸಾವಿತ್ರಿ ಅವ್ರಿಗೆ ಶಾಕ್ ಆಗ್ತದೆ, ಸೊಸೆ ಎಲ್ಲೋ ಹೋದ್ಲು ಅಂತ ಗಾಬರಿ ಬೀಳ್ತಿದ್ದಾರೆ. ಅಮ್ಮು, ಸುಶಾಂತ್, ಧರ್ಮೇಂದ್ರ ಪ್ರಧಾನ್, ರೇಷ್ಮಾ ಎಲ್ಲರೂ ಕೂಡ ಬರ್ತಾರೆ. ಏನಾಯಿತು ಸಾವಿತ್ರಿ ಅಂತ ಕೇಳ್ತಿದ್ರೆ ಆರಾಧನಾನ ಎಲ್ಲ ಕಡೆ ಹುಡುಕ್ತೆ, ಕಾಣಿಸ್ತಾನೆ ಇಲ್ಲ ಅಂದಾಗ ಇಷ್ಟು ದೊಡ್ಡ ಮನೇಲಿ ಎಲ್ಲೋ ಇರ್ತಾಳೆ ಹೋಗಿ ಹುಡುಕು ಅಂದಾಗ ಇಲ್ಲ, ಎಲ್ಲೂ ಕೂಡ ಕಾಣಿಸ್ತಿಲ್ಲ ಕಣ್ರಿ, ನಂಗೆ ತುಂಬ ಅಂದರೆ ತುಂಬ ಗಾಬರಿ ಆಗ್ತದೆ ಅಂತ ಹೇಳ್ತಿದ್ದಾರೆ ಸಾವಿತ್ರಿ ಅವರು. ನಂತರ ಈ ಕಡೆ ಎಲ್ಲಿ ಹೋಗಿರ್ತಾಳೆ? ಇಲ್ಲೇ ಎಲ್ಲೋ ದೇವಸ್ಥಾನಕ್ಕೆ ಹೋಗಿರ್ಬೋದು, ಇಲ್ಲ ಅಂದರೆ ಇಂಥ ಸಮಯದಲ್ಲಿ ಅಮ್ಮನ ಮಾಡಲೇಬೇಕು ಅನ್ಸುತ್ತೆ, ಮನೆಗೆ ಹೋಗಿರ್ಬೋದು, ನಿನ್ನ ಮಗಂಗೆ ಹೇಳಿ ಅವ್ರ ಅತ್ತೆ ಕಾಲ್ ಮಾಡ್ಕೊಡೋಕೆ ಹೇಳು ಅಂತ ಹೇಳ್ತಾರೆ. ಆಲ್ರೆಡಿ ಆ ಕಡೆ ರೇವತಿ ಅವ್ರಿಗೆ ಎಲ್ಲ ವಿಷಯ ಗೊತ್ತಾಗಿದೆ. ತನ್ನ ಮಗಳು ಸುಶಾಂತ್ ಮತ್ತೆ ರೇಷ್ಮಾಗೆ ಮದುವೆ ಮಾಡಿಸಿನೇ ಮನೆಯಿಂದ ಬರೋದು ಅಂತ ವಿಶ್ವ ಕೇಳಿ ಅವರು ಶಾಕ್ ಆಗಿದ್ರು. ಈಗ ಈ ಕಡೆ ಕಾಲ್ ಮಾಡ್ತಿದ್ದಾಗೆ ಅವ್ರಿಗೆ ಇನ್ನೂ ಕೂಡ ಗಾಬರಿ ಆಗುತ್ತೆ. ಈ ಕಡೆ ಧರ್ಮೇಂದ್ರ ಪ್ರಧಾನ್ ಅವರು ಆರಾಧನಾ ಅಲ್ಲಿಗೆ ಬಂದಿದ್ದಾಳೆ ಅಂತ ಕೇಳ್ತಿದ್ದಾಗೆ, ಇಲ್ಲ ಯಾಕೆ ಬಿಗ್ರೆ ಅಂತ ಕೇಳ್ದಾಗ ಸುಮ್ಮನೆ ಕೇಳಿದೆ ಅಷ್ಟೇ ಅಂದಾಗ, ಇಲ್ಲ ನೀವು ಕೇಳ್ತಿದ್ರ ಅಂದರೆ ಆರಾಧನಾ ಅಲ್ಲಿ ಕಾಣಿಸ್ತಿಲ್ಲ, ಏನಾಯಿತು ನನ್ನ ಮಗಳಿಗೆ ಹೇಳಿ ಅಂದಾಗ, ಏನೂ ಆಗಿಲ್ಲ ಅಮ್ಮ, ಬೆಳಿಗ್ಗೆಯಿಂದ ಕಾಣಿಸ್ತಿರ್ಲಿಲ್ಲ, ಅದಕ್ಕೋಸ್ಕರ ಕಾಲ್ ಮಾಡಿದೆ ಅಷ್ಟೇ, ಇಲ್ಲೇ ಎಲ್ಲೂ ದೇವಸ್ಥಾನಕ್ಕೆ ಹೋಗಿರ್ಬೋದು, ನೀವೇನೂ ಕೂಡ ಗಾಬರಿ ಆಗಬೇಡಿ ಅಂತ ಹೇಳಿ ಧರ್ಮೇಂದ್ರ ಪ್ರಧಾನ್ ಅವರು ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಎಲ್ಲರೂ ಕೂಡ ಗಾಬರಿ ಬಿದ್ದಿದ್ದಾರೆ. ಈ ಕಡೆ ಅಮ್ಮಗಂತೂ ಫುಲ್ ಖುಷಿ ಆಗ್ತದೆ. ಹಾಗಿದ್ರೆ ಆರಾಧನಾ ಬೆಳ್ಳಂ ಬೆಳಗ್ಗೆ ಎದ್ದು ಎಲ್ಲಿ ಹೋದ್ಲು? ಮುಹೂರ್ತವನ್ನ ಫಿಕ್ಸ್ ಮಾಡೋದಕ್ಕೆ ಪುರೋಹಿತರ ಹತ್ರ ಹೋದ್ಲ, ಅಥವಾ ದೇವಸ್ಥಾನಕ್ಕೆ ಹೋಗಿ ನನ್ನ ಗಂಡನ್ನ ರೇಷ್ಮಾ ಜೊತೆ ಮದುವೆ ಮಾಡಿಸ್ತಿದ್ದೀನಿ, ಅವರಾದ್ರೂ ಚೆನ್ನಾಗಿರ್ಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳಕ್ ಹೋದ್ಲ, ಅಥವಾ ಇಲ್ಲಿ ಇದ್ರೆಲ್ಲದರ ಹಿಂದೆ ಯಾರಿರಬಹುದು ಅನ್ನೋದನ್ನ ತಿಳಿದಂಥ ಆರಾಧನಾ ಇದೆಲ್ಲವೂ ಕೂಡ ಅಮ್ಮು ಕೈವಾಡನೆ ಅಂತ ಅನ್ಕೊಂಡಿದ್ದೆ ಸತ್ಯನ ಬಟಾಬೈಲ್ ಮಾಡೋದಕ್ಕೆ ಡಾಕ್ಟರ್ ಬಳಿಗೇನಾದರೂ ಹೋದ್ಲ. ಇಲ್ಲಿ ಅಮ್ಮು ಸಂಚನ್ನ ಕಂಡು ಹಿಡಿದು ಅಮ್ಮು ದಾರಿಲೇ ಬಂದು ಇಲ್ಲಿ ಆರಾಧನಾ ಅಮ್ಮು ಮುಖವಾಡನ ಎಲ್ಲರ ಮುಂದೆ ಕಳ್ಸೋಕೆ ಒಂದು ಮಸ್ತ್ ಪ್ಲಾನ್ ಮಾಡ್ಕೊಂಡಿದ್ದಾಳೆ. ಅದಕ್ಕೋಸ್ಕರನೇ ಇಲ್ಲಿ ರೇಷ್ಮಾ ಸುಶಾಂತ್ ಮದುವೆ ನಾಟಕನ ಮಾಡ್ತಿದ್ದಾಳೆ. ಮದುವೆ ಮಾಡಿಸೋ ರೀತಿಲೇ ಇಲ್ಲಿ ರೇಷ್ಮಾ ಮುಖಾಂತರನೇ ಅಮ್ಮು ಇದೆಲ್ಲ ಕುತಂತ್ರಕ್ಕೆ ಕಾರಣ ಅನ್ನೋ ಸತ್ಯನ ಬಾಯಿ ಬಿಡಿಸಿ, ಯಾಕೆ ಅಮ್ಮು ಈ ರೀತಿ ಮಾಡಿದ್ದು, ಧರ್ಮೇಂದ್ರ ಪ್ರಧಾನ ಹಾಗೆ ಅಮ್ಮು ನಡುವೆ ಇರ್ತಕ್ಕಂಥ ಆ ಒಂದು ಬದ್ಧ ವೈರತ್ವ ಏನು, ಎಲ್ಲವನ್ನ ಕೂಡ ಇಲ್ಲಿ ಆರಾಧನಾ ಬಯಲಿಗೆ ಎಳಿತಾಳ. ಫೈನಲಿ ಅಮ್ಮು ಮುಖವಾಡ, ಅಮ್ಮು ಒಂದು ಅಂತ್ಯ, ಕಾಲದ ಅಂತ್ಯ ಆಗೋದ್ರಲ್ಲಿದೆ. ಖಂಡಿತವಾಗ್ಲೂ ಇಲ್ಲಿ ಅಮ್ಮು ಎಲ್ಲ ರೀತಿಲೂ ಕೂಡ ಲಾಕ್ ಆಗ್ತಿದ್ದಾಳೆ. ಈ ಕಡೆ ಆರಾಧನಾ ಅಮ್ಮುಗೆ ಖಡ್ಡಾನೆ ತೋರ್ತಿದ್ದಾಳೆ ಅಂತ ಅನ್ನಿಸ್ತದೆ. ಅಮ್ಮು ಇಲ್ಲಿ ಆರಾಧನಾ ಚಕ್ರವ್ಯೂಹದಲ್ಲಿ ಸಿಕ್ಕಿಬಿದ್ದಿರಬಹುದು. ಇಲ್ಲಿ ಅಮ್ಮು ಆರಾಧನಾ ಆಡಿಸ್ದಾಗೆ ಆಡ್ತಿರಬಹುದು. ಹಾಗಿದ್ರೆ ಯಾವ ರೀತಿ ಇರುತ್ತೆ ಅಮ್ಮು ಅಂತ್ಯ ತಿಳ್ಕೊಬೇಕು ಅಂದರೆ ಕ್ಲೈಮ್ಯಾಕ್ಸ್ ಸಂಚಿಕೆ ವಿಡಿಯೋಗೋಸ್ಕರ.